ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ನಾನು moong dal poori ಮಾಡ್ತಾಯಿದ್ದೀನಿ. ನೋಡಿ, ಈ ಲೋಟದಲ್ಲಿ ಮುಕ್ಕಾಲು ಲೋಟ ತೊಗೊಂಡಿದ್ದೀನಿ ಮೂಂಗ್ ದಾಲು. ಅದನ್ನು ರಾತ್ರಿನೇ ನೆನೆಸಿಟ್ಟಿದ್ದೀನಿ. 1 ಅವರ್ ನೆನೆಸಿದ್ರೂ ಸಾಕು. ನಾನು ರಾತ್ರಿನೇ ನೆನೆಸಿದೆ. ಅದು ಚೆನ್ನಾಗಿ ತೊಳೆದು 2-3 ಸಲ ತೊಳೆದು ನೆನೆಸಿಡಬೇಕು. ಅದಕ್ಕೆ ಗೋಧಿ ಹಿಟ್ಟು ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಪುದೀನ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ನಾನು ಸ್ವಲ್ಪ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಅರಿಶಿನ, ಗರಂ ಮಸಾಲ ಮತ್ತು ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟು ಈ ಹೆಸರು ಬೇಳೆನ ರುಬ್ಕೊಂಡು ಬರೋಣ. ಆ ರುಬ್ಕೊಂಡು ಬರೋದ್ರಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆ ಧನ್ಯವಾದಗಳು. ಮತ್ತೊಂದು ಲೈಕ್ ಕೊಡಿ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಎಲ್ಲ ಹಾಕೋಣ. ಫಸ್ಟ್ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ, ಬೇಕಾದರೆ ಹಾಕ್ಕೊಳ್ಬೋದು. ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು, ಪುದೀನ. ಕೊತ್ತಂಬರಿ ಸೊಪ್ಪನ್ನು ಬರೀ ಎಲೆ ಮಾತ್ರ ತೊಗೊಳ್ಬೇಕು, ಕಡ್ಡಿ ಹಾಕಬಾರ್ದು. ಖಾರದ ಪುಡಿ, ಅರಿಶಿನ ಮತ್ತು ಗರಂ ಮಸಾಲ ಮತ್ತು ರುಬ್ಬಿರೋ ಮಿಶ್ರಣ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಕಲಸೋಣ. ನೋಡಿ, ಬೇಕಾದರೆ ಮಾತ್ರ ಹಿಟ್ಟು ಹಾಕ್ಕೊಳ್ಬೇಕು. ಕಲಸೋಕೆ ಸ್ವಲ್ಪ ಆಯಿಲ್ ಕೂಡ ಹಾಕ್ಕೊಳ್ಬೋದು. ನೋಡಿ, ಸ್ವಲ್ಪ ಎಣ್ಣೆ ಹಾಕಿ ಕಲಸಿದ್ದೀನಿ. ಸರಿ ನಾದಿ. ಹೇಗೆ ಮೂಂಗ್ ದಾಲು ತುಂಬ ಒಳ್ಳೆಯದು ಜೀವಕ್ಕೆ, ಹೆಲ್ತ್ಗೆ. ನೋಡಿ, ಇದು ಪುರಿ ಬೇರೆ ಪುರಿಗಿಂತ, ಮಾಮೂಲಿ ಪುರಿಗಿಂತ ಇದು ನೋಡುವಾಗಲೇ ತಿನ್ನಬೇಕು ಅನಿಸುತ್ತೆ. ಅಟ್ರಾಕ್ಟಿವ್ ಆಗೂ ಇರುತ್ತೆ. ಮೂಂಗ್ ದಾಲು ಹೆಲ್ತಿ ಕೂಡ. ಬಟ್ ಆಯಿಲನ್ನು ಸರಿ ತೆಗೆದು ತೆಗೆಯುವಾಗ, ಪೂರಿ ತೆಗೆಯುವಾಗ ಸರಿ ಒರಗಿಸಿ ತೆಗೆದ್ರೆ ಆಯಿಲು ಕಡಿಮೆ ಬೀಳುತ್ತೆ. ನೋಡಿ ಹೇಗೆ ಆಯಿತಾ. ಈಗ ಮಾಮೂಲಿ ಪೂರಿಗೆ ಬೇಕಾದಾಗೆ ತಗೊಂಡು ಲಟ್ಸೋದು.
ನೋಡಿ, ಈ ಥರ ಡಬ್ಬದಲ್ಲಿ ಗೋಧಿ ಹಿಟ್ಟು ಇಟ್ಕೊಳ್ಬೇಕು ಅದ್ಕೊಳ್ಳೋಕ್ಕೆ. ನಾವು ಪೇಪರ್ ಮೇಲೆ ಹಾಕಿದರೆ ಪೇಪರ್ ಹರಿದೋಗ್ತಾ ಇರುತ್ತೆ, ಚೆಲ್ಲುತ್ತೆ. ಸೊ ಹೀಗೆ ಇಟ್ಕೊಂಡ್ರೆ ಸುಲಭ ಅದ್ಕೊಳ್ಳೋಕೆ. ನೋಡಿ, ಹೀಗೆ ಅದ್ಕೊಳ್ಬೋದು. ತುಂಬ ದಪ್ಪನೂ ಬೇಡ, ತೆಳುವೂ ಬೇಡ, ಮೀಡಿಯಮ್ಮಾಗಿ. ನೋಡಿ, ಈ ಹದಕ್ಕಿದ್ರೆ ಆಯಿತು, ಕಾಣುತ್ತಾ? ಇಷ್ಟಿದ್ರೆ ಸಾಕು. ಈಗೆಲ್ಲ ಲಟ್ಟಿಸ್ತೇನೆ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಹಾಕ್ತೀನಿ. ಹೀಗೆ ಹಾಕಿ ಹೀಗೆ ಹೆಚ್ಚಬೇಕು, ಹೀಗೆ ಮೆತ್ತಗೆ ಹೀಗೆ ನೋಡಿ ಹೇಗೆ ಉಬ್ಬಿ ಬರುತ್ತೆ ನೋಡಿ. ಹೀಗೆ ಎರಚಬೇಕು. ಹೀಗೆ ತಿರುಗಿ ನೋಡಿ, ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಲ್ಲ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ತೆಗೆಯುವಾಗ ಹೀಗೆ ಒರಗಿಸಿ ಸ್ವಲ್ಪ ಹೊತ್ತು ಇಟ್ಕೊಳ್ಬೇಕು. ಅರ್ಜೆಂಟ್ ಮಾಡಿ ತೆಗಿಬಾರ್ದು, ಎಣ್ಣೆ ಎಣ್ಣೆ ಆಗುತ್ತಿಲ್ಲದ್ರೆ. ಮತ್ತು ಟಿಶ್ಯೂ ಪೇಪರ್ ಮೇಲೆ ಹಾಕಿ ತೆಗಿಬೇಕು. ನೋಡಿ, ಇನ್ನೊಂದು ಹಾಕ್ತೀನಿ. ನೋಡಿ, ಹೀಗೆ ಎತ್ತಾ ಇರಬೇಕು ಮೆತ್ತಗೆ. ಎಣ್ಣೆ ಹಾರ್ಬೋದು ಮತ್ತೆ. ನೋಡಿ, moong dal poori ರೆಡಿ.